ಇದರಿಂದ ಖಾಲಿ ಪಿಗ್ಮೆಂಟೇಷನ್ ಅಂದರೆ ಬಂಗು ಮಾತ್ರ ಹೋಗೋದಲ್ಲ, ನಿಮಗೆ ಪಿಂಪಲ್ ಇದ್ರೂ ಸಹ ಹೊರಟು ಹೋಗ್ತದೆ, ಆಯಿಲಿ ಸ್ಕಿನ್ ಆದರೂ ಸಹ ಅದರಲ್ಲಿ ಕಮ್ಮಿ ಆಗ್ತಾ ಹೋಗ್ತದೆ. ಪಿಗ್ಮೆಂಟೇಷನಿಗೆ ಇನ್ನೊಂದು ಮನೆ ಮದ್ದನ್ನು ಸಹ ಹೇಳ್ತಾ ಇದ್ದೇನೆ. ವಿಡಿಯೋ ಫುಲ್ ನೋಡಿ, ಇಲ್ಲಿ ಸಹ ಸ್ಕಿಪ್ ಮಾಡಬೇಡಿ. ಪಿಗ್ಮೆಂಟೇಷನ್ ಅಂತ ಹೇಳಿದರೆ ಈ ತುಟಿದು ಸೈಡಿಗೆಲ್ಲ ನೋಡಿ, ಈ ಇಲ್ಲೆಲ್ಲ ಬರ್ತಾ ಇರ್ತದಲ್ಲ ಒಮ್ಮೊಮ್ಮೆ, ಅದಕ್ಕೆ ಸಿಂಪಲ್ ಆದ ಅಂತ ಒಂದು ರೆಮಿಡಿಯನ್ನು ಹೇಳ್ತೇನೆ. ಖಂಡಿತ ವಿಡಿಯೋ ಫುಲ್ ನೋಡಿ. ಹಾಗೆಯೇ ಸಿಂಪಲ್ ಆಗಿರುವಂಥ ರೆಮಿಡಿ ಸಹ ಹೇಳಿದ್ದೇನೆ, ನಿಮಗೆ ಯೂಸ್ ಆಗ್ಬೋದು. ನಿಮಗಿಲ್ಲ ಅಂತ ಹೇಳಿದರೆ ನಿಮ್ಮ ಯಾರಿಗಾದರೂ ಆ ಥರ ಏನಾದರೂ ಆಗಿದ್ದಿದ್ರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕೆಲವೊಂದು ಮನೆ ಮದ್ದನ್ನು ಹೇಳ್ತೇನೆ, ಇದು ಸಹ ತುಂಬ ಜನರಿಗೆ ಒಂದು ಹೆಲ್ಪ್ ಆಗ್ಬೋದು. ಅದರಲ್ಲಿ ನಾನು ಫಸ್ಟಿಗೆ ಹೇಳಿದೆ ನಿಮಗೆ, ಇಲ್ಲಿ ಜಾಸ್ತಿ ಆಗ್ತವೆ ಅವರಿಗೆ. ಅದು ಆಗಲಿಕ್ಕೆ ಕಾರಣ ಅಂತೇಳಿದರೆ, ಆ ನಮ್ಮ ಈ ಸ್ಕಿನ್ನಲ್ಲಿ ಒಂದು ಪ್ಲೇಸಲ್ಲಿ ಮೆಲನಿನ್ ಅಂಥೇಳಿ ಒಂದು ಇದು ಸ್ಟಾರ್ಟ್ ಆಗೋದ್ರಿಂದ ಆ ಥರ ಸ್ಕಿನ್ ನಮಗೆ ಒಂದು ಪಿಗ್ಮೆಂಟೇಷನ್ ಅಂತೇಳಿದರೆ ಬಂಗು ಬರಲಿಕ್ಕೆ ಒಂದು ಕಾರಣ. ನಾನು ಮೊನ್ನೆದೊಂದು ವಿಡಿಯೋದಲ್ಲಿ ಸಹ ಹೇಳಿದ್ದೇನೆ ಯಾವ ಕಾರಣಕ್ಕೆಲ್ಲ ನಮಗೆ ಆ ಥರ ಪಿಗ್ಮೆಂಟೇಷನ್ ಎಲ್ಲ ಸ್ಟಾರ್ಟ್ ಆಗ್ತದೆ ಅಂತೇಳಿ. ಮತ್ತು ಅಲ್ಲಿ ಅಂತಲ್ಲ, ಈಗ ನಿಮಗೆ ಎಲ್ಲಿ ಸ್ಕಿನ್ನಿಗೆ ಇದು ಆದರೂ ಸಹ ಈ ಮನೆ ಮದ್ದನ್ನು ನೀವು ಟ್ರೈ ಮಾಡಿ ನೋಡ್ಬೋದು. ನೆನಪಲ್ಲಿ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಈ ಮನೆ ಮದ್ದನ್ನು ನೀವು ಮಾಡೋಕ್ಕಿಂತ ಮೊದಲು ಪ್ಯಾಚ್ ಟೆಸ್ಟ್ ಅಂತೂ ಖಂಡಿತ ಮಾಡ್ಕೊಳ್ಳಿ. ಯಾಕಂತೇಳಿದರೆ ಕೆಲವೊಬ್ಬರಿಗೆ ತುಂಬ ಅಲರ್ಜಿ ಪ್ರಾಬ್ಲಮ್ ಇರ್ತದೆ ಈ ಮನೆ ಮದ್ದಲ್ಲಿ ಸಹ. ಹಾಗಾಗಿ ನೀವು ಯಾವುದೇ ಮನೆ ಮದ್ದನ್ನು ಮಾಡೋಕ್ಕಿಂತ ಮೊದಲು ಅದನ್ನು ನೀವು ಕೈಗೆ ಸ್ವಲ್ಪ ಹಚ್ಚಿ, ಇಲ್ಲಂತೇಳಿದರೆ ಕಿವಿ ಬ್ಯಾಕ್ ಸೈಡಲ್ಲಿ ಹಚ್ಚಿ ಟೆಸ್ಟ್ ಮಾಡಿ. ನಿಮಗೆ ತುರಿಕೆ ಆಗಲಿ, ಉರಿ ಆಗಲಿ ಅಥವಾ ಒಂಥರ ಗುಳ್ಳೆ ಥರ ಏನಾದರೂ ಆದರೆ ಖಂಡಿತವಾಗ್ಲೂ ನೀವು ಟ್ರೈ ಮಾಡಲಿಕ್ಕೆ ಹೋಗಬೇಡಿ, ನೀವು ಡಾಕ್ಟ್ರ್ ಹತ್ರ ಹೋಗಬೇಕಾಗ್ತದೆ. ನಿಮಗೆ ಯಾವ ಥರದ್ದು ಪ್ರಾಬ್ಲಮ್ ಆಗಲಿ ಅಂತೇಳಿದರೆ ಸ್ವಲ್ಪ ನೀವು ಟ್ರೈ ಮಾಡಿ ನೋಡ್ಬೋದು. ಫಸ್ಟ್ ಇದು ಬಂದು ಟಿಪ್, ಇದು ಒಂದು ಹೋಮ್ ರೆಮಿಡೀಸ್ ಅಂತ ಹೇಳ್ತೇನೆ. ಓಟ್ಸ್ ಅದನ್ನು ತಗೊಳ್ಳಿ, ಅದರ ಜೊತೆಯಲ್ಲಿ ಟೊಮೆಟೊ ಪೇಸ್ಟನ್ನು ಆ್ಯಡ್ ಮಾಡ್ಕೊಳ್ಳಿ, ಮತ್ತು ಆಲಿವ್ ಆಯಿಲನ್ನು ಹಾಕಿ. ಅದು ಪೇ ಇದು ಪೇಸ್ಟ್ ರೆಡಿ ಮಾಡ್ಕೊಳ್ತೀರಲ್ಲ, ಪೇಸ್ಟ್ ರೆಡಿ ಮಾಡಿದ ನಂತರ ನೀವು ಡೈರೆಕ್ಟಾಗಿ ಸ್ಕಿನ್ನಿಗೆ ಹಚ್ಕೊಳ್ಬೋದು, ಎಲ್ಲೆಲ್ಲಿ ನಿಮಗೆ ಆಗಿದೆ ಅಲ್ಲೆಲ್ಲ. ಅದನ್ನು ಹಚ್ಚಿದ ನಂತರ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತು ನೀವು ಫೇಸನ್ನು ವಾಶ್ ಮಾಡ್ಕೊಳ್ಬೋದು. ಇದನ್ನು ಇದು ಹಚ್ಚೋದ್ರಿಂದ ಈಗ ಡೆಡ್ ಸ್ಕಿನ್ ಎಲ್ಲ ಇರ್ತದೆ ನೋಡಿ, ಅದು ಹೊರಟೋಗ್ತದೆ. ಆಮೇಲೆ ಈ ತುಟಿದು ಸರೌಂಡಿಂಗಲ್ಲೆಲ್ಲ ಆಗ್ತದೆ ನೋಡಿ, ಅಲ್ಲಿ ಹಚ್ಚೋದ್ರಿಂದ ಸಹ ನಮಗೆ ಸ್ವಲ್ಪ ಹೆಲ್ಪ್ ಆಗ್ತದೆ. ಸ್ವಲ್ಪ ಅಂದರೆ ಅದು ಹೋಗ್ತಾ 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 ತಿಳಿ ಆಗ್ತದೆ. ಇದನ್ನು ಸಹ ನೀವು ಟ್ರೈ ಮಾಡಿ ನೋಡ್ಬೋದು. ಓಟ್ಸ್ ಅಂತೂ ಸಿಕ್ ಸಿಗ್ತದಲ್ವ, ಅದರಲ್ಲಿ ಒಂದು ಟೊಮೆಟೊ ಪೇಸ್ಟ್ ಮತ್ತು ಒಂದು ಆಲಿವ್ ಆಯಿಲು, ಇಷ್ಟನ್ನು ನೀವು ಪೇಸ್ಟ್ ಮಾಡಿಕೊಂಡು ನೀವು ಹಚ್ಕೊಳ್ಬೋದು ಮುಖಕ್ಕೆ. ಬಂದು ನಿಂಬೆಹಣ್ಣು. ಈಗ ನಿಂಬೆಹಣ್ಣಲ್ಲಿ ಸಿಟ್ರಿಕ್ ಆಮ್ಲ ಜಾಸ್ತಿ ಇರ್ತದಲ್ಲ ಅದರಲ್ಲಿ, ಹಾಗಾಗಿ ಕಪ್ಪು ಕಲೆಯನ್ನು ತೆಗಿಲಿಕ್ಕೆ ಸಹ ಒಂದು ಒಳ್ಳೆಯ ಔಷಧಿ ಇದು. ಆದರೆ ಒಬ್ಬರಿಗೆ ಡೈರೆಕ್ಟ್ ಸ್ಕಿನ್ನಿಗೆ ನಿಂಬೆಹಣ್ಣು ಹಾಕಿದರೆ ಆಗೋದಿಲ್ಲ, ಉರಿ ಬರ್ತದೆ ಮತ್ತು ರೆಡ್ ಆಗ್ತದೆ ಸ್ಕಿನ್ನೆಲ್ಲ. ಹಾಗಾಗಿ ನೋಡಿಕೊಂಡು ಯೂಸ್ ಮಾಡಿ. ಅದನ್ನು ನಿಮ್ಗೆ ಎಲ್ಲೆಲ್ಲಿ ಕಲೆ ಉಂಟು ನೋಡಿ ಅಲ್ಲಿ ಸ್ವಲ್ಪ ನೀವು ಹಚ್ಚಿ ಸ್ವಲ್ಪ ಒಂದು ಹದಿನೈದು ನಿಮಿಷದಷ್ಟು ನೀವು ಅದನ್ನು ಸ್ವಲ್ಪ ರಸನ ಸ್ವಲ್ಪ ಸ್ಕ್ರಬ್ ಮಾಡ್ಕೊಳ್ಬೋದು, ಅಂದರೆ ಸ್ವಲ್ಪ ಉಜ್ಕೊಳ್ಬೋದು. ಜಾಸ್ತಿ ಇದರಲ್ಲಿ ಉಜ್ಕೊಳ್ಬೇಡಿ, ಲೈಟಾಗಿ ಸ್ವಲ್ಪ ಉಜ್ಕೊಳ್ಳಿ. ಅದರ ನಂತರ ನೀವು ಮುಖವನ್ನು ತೊಳಿಬೋದು. ಇಲ್ಲ ಅಂತೇಳಿದರೆ ಈ ನಿಂಬೆ ರಸದ ಜೊತೆಯಲ್ಲಿ ನೀವು ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಅದನ್ನು ಹಚ್ಚಿ ನೀವು ರಾತ್ರಿ ಇಡೀ ಬಿಟ್ಟು, ಅಂದರೆ ಎಲ್ಲಿ ಕಲೆ ಉಂಟು ಅಲ್ಲಿ ಮಾತ್ರ ಹಚ್ಚಿ ರಾತ್ರಿ ಇಡೀ ಬಿಟ್ಟು ನೀವು ಮು ಬೆಳಿಗ್ಗೆ ಮುಖನ ವಾಶ್ ಮಾಡ್ಕೊಳ್ಬೋದು. ಹೀಗೂ ಸಹ ಮಾಡ್ಬೋದು. ಒಬ್ಬೊಬ್ಬರಿಗೆ ನಿಂಬೆಹಣ್ಣು ಆಗೋದಿಲ್ಲ, ನೆನಪಲ್ಲಿ ಇಟ್ಕೊಳ್ಳಿ. ಅಂದರೆ ಪಿಂಪಲೆಲ್ಲ ಇದ್ದವರು ಆ ನಿಂಬೆಹಣ್ಣು ಜಾಸ್ತಿ ಯೂಸ್ ಮಾಡಿದರೆ ಉರಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಮತ್ತು ರೆಡ್ಡಿಶ್ ಆಗ್ತದೆ. ಅದೊಂದೊಂದು ನೆನಪಿಟ್ಕೊಳ್ಳಿ. ಇನ್ನೊಂದು ಅಂತೇಳಿದರೆ ಆಲೂಗಡ್ಡೆ. ಆಲೂಗಡ್ಡೆ ಸಹ ಎಲ್ಲರ ಮನೆಯಲ್ಲಿ ಇರುವಂಥದ್ದೇ. ಅದು ಆಲೂಗಡ್ಡೆ ಅಂತೇಳಿದರೆ ಸ್ವಲ್ಪ ಅದರಲ್ಲಿ ಬ್ಲೀಚಿಂಗ್ ಅಂಶ ಇರ್ತದೆ. ಆಲೂಗಡ್ಡೆಯನ್ನು ತಗೊಂಡು ಕ್ಲೀನಾಗಿ ತೊಳ್ಕೊಳ್ಳಿ. ತೊಳೆದು ಅದನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿ ಎಲ್ಲೆಲ್ಲಿ ಕಲೆ ಉಂಟು ನೋಡಿ ಅಲ್ಲಿ ಸ್ವಲ್ಪ ನೀವು ಅದನ್ನು ಸ್ವಲ್ಪ ಉಜ್ಜಿಕೊಳ್ಳಿ. ಆ ಥರ ಮಾಡ್ತಾ ಬರೋದ್ರಿಂದ ಸಹ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ನೆಕ್ಸ್ಟ್ ಬಂದು ಪಪ್ಪಾಯಿ. ಪಪ್ಪಾಯಿ ಪೇಸ್ಟನ್ನು ಸಹ ನೀವು ಯೂಸ್ ಮಾಡ್ಕೊಳ್ಬೋದು. ಅದರಲ್ಲಿ ಸಹ ವಿಟಾಮಿನ್ ಎ, ಸಿ ಅದೆಲ್ಲ ತುಂಬ ಇದೆ. ಆ ಪಪ್ಪಾಯಿ ಹೋಳನ್ನು ನೀವು ರೋಸ್ ವಾಟರ್ ಜೊತೆಯಲ್ಲಿ ಪೇಸ್ಟ್ ಮಾಡಿಕೊಂಡು ಅದನ್ನು ಸಹ ಮಾಸ್ಕಾಗಿ ಹಚ್ಕೊಳ್ಬೋದು. ಅರ್ಧ ಗಂಟೆ ಹಾಗೆ ಬಿಟ್ಟು ನಂತರ ತಣ್ಣೀರಲ್ಲಿ ತೊಳ್ಕೊಳ್ಬೋದು. ಪಪ್ಪಾಯಿ ಪೇಸ್ಟ್ ಸಹ ಮೊನ್ನೆ ವಿಡಿಯೋದಲ್ಲಿ ಸಹ ಹೇಳಿದೆ. ಇದನ್ನು ನೀವು ರೋಸ್ ವಾಟ್ರಲ್ಲಿ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಥರ ಫೇಸ್ ಮಾಸ್ಕ್ ಥರ ಹಾಕ್ಕೊಂಡು ಅರ್ಧ ಗಂಟೆ ಬಿಟ್ಟು ತೊಳ್ಕೊಳ್ಳಿ. ಅದರಿಂದ ಸಹ ಅದು ಕಪ್ಪು ಕಲೆ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಅಲೋವೆರಾ ಜೆಲ್ ಸಹ ಎಲ್ಲಿ ನಿಮಗೆ ಆಗಿದೆ ಆ ಕಲೆ ಅಲ್ಲಿ ಮಾತ್ರ ನೀವು ಅಲೋವೆರಾ ಜೆಲ್ಲನ್ನು ಹಚ್ತಾ ಬರ್ಬೋದು. ಅದರಿಂದ ಸಹ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ನೆಲ್ಲಿಕಾಯಿ, ಹಸಿ ನೆಲ್ಲಿಕಾಯಿ ಇದ್ರೂ ಅಡ್ಡಿಲ್ಲ, ಅದರ ಪುಡಿ ಸಿಕ್ಕಿದ್ರೂ ಅಡ್ಡಿಲ್ಲ. ಹಸಿ ನೆಲ್ಲಿಕಾಯಿ ಆದರೆ ಅದರ ರಸನ ನೀವು ಸ್ವಲ್ಪ ಹಚ್ಕೊಳ್ಬೋದು. ಪುಡಿ ನೆಲ್ಲಿಕಾಯಿ ಆದರೆ ಸ್ವಲ್ಪ ಪೇಸ್ಟ್ ಥರ ಮಾಡಿ ನೀವು ಎಲ್ಲೆಲ್ಲಿ ಉಂಟು ಅಲ್ಲಿ ಹಚ್ಕೊಳ್ಬೋದು. ಹಚ್ಕೊಳ್ಳುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಹಚ್ಕೊಳ್ಳಿ, ಕಣ್ಣೊಳಗಡೆ ಹೋಗದಿದ್ದಾಗೆ ನೋಡ್ಕೊಳ್ಳಿ. ಕಣ್ಣನ್ನು ಇಷ್ಟು ಬಿಟ್ಟು ಮತ್ತೆ ನೀವು ಹಚ್ಕೊಳ್ಳಿ, ಕಣ್ಣಿಗೆ ಹೋಗದಿದ್ದ ಹಾಗೆ ನೀವು ಅದನ್ನು ಹಚ್ಕೊಳ್ತಾ ಬನ್ನಿ. ಇನ್ನೊಂದು ಅಂತ ಹೇಳಿದರೆ ಇದು ಬೆಸ್ಟ್ ನಾನು ಹೇಳ್ತೇನೆ. ಕಡಲೆ ಹಿಟ್ಟು ನಾನು ಲಾಸ್ಟ್ ವಿಡಿಯೋದಲ್ಲಿ ಸಹ ಹೇಳಿದ್ದೇನೆ. ಒಂದು ಎರಡು ಚಮಚ ಕಡಲೆ ಹಿಟ್ಟು ತಗೊಳ್ಳಿ, ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಆ್ಯಡ್ ಮಾಡಿ, ಮತ್ತು ಸ್ವಲ್ಪ ರೋಸ್ ವಾಟರ್, ಇಲ್ಲ ಅಂತ ಹೇಳಿದರೆ ಹಾಲು, ಅದು ಅಷ್ಟನ್ನು ನೀವು ಚಂದ ಮಾಡಿ ಪೇಸ್ಟ್ ಥರ ಮಾಡಿ ಅದನ್ನು ನೀವು ಮುಖಕ್ಕೆ ಹಚ್ಚಿ, ಮುಖಕ್ಕೆ ಹಚ್ಚಿ ಒಂದು ಹದಿನೈದು ನಿಮಿಷ ಬಿಟ್ಟು ಅದರ ನಂತರ ನೀವು ಮುಖನ ವಾಶ್ ಮಾಡ್ಕೊಳ್ಳಿ. ಬಿಸಿನೀರಲ್ಲಿ ವಾಶ್ ಮಾಡಲಿಕ್ಕೆ ಹೋಗಬೇಡಿ, ತಣ್ಣೀರಲ್ಲಿ ಆದಷ್ಟು ತಣ್ಣೀರನ್ನು ಯೂಸ್ ಮಾಡಿ ಮುಖ ಎಲ್ಲ ವಾಶ್ ಮಾಡ್ಕೊಳ್ಳಿಕ್ಕೆ. ಇದರಿಂದ ಖಾಲಿ ಪಿಗ್ಮೆಂಟೇಷನ್ ಅಂದರೆ ಬಂಗು ಮಾತ್ರ ಹೋಗೋದಲ್ಲ, ನಿಮಗೆ ಪಿಂಪಲ್ ಇದ್ರೂ ಸಹ ಹೊರಟು ಹೋಗ್ತದೆ. ಅಂದರೆ ಇದು ನಾನು ಕಡಲೆ ಹಿಟ್ಟಿದ್ದು ಹೇಳೋದು, ಪಿಂಪಲ್ ಇದ್ರೂ ಸಹ ಹೋಗ್ತದೆ, ಅಥವಾ ಆಯಿಲಿ ಸ್ಕಿನ್ ಆದರೂ ಸಹ ಅದರಲ್ಲಿ ಕಮ್ಮಿ ಆಗ್ತಾ ಹೋಗ್ತದೆ. ಖಂಡಿತ ಇದನ್ನು ನೀವು ಟ್ರೈ ಮಾಡಿ ನೋಡ್ಬೋದು. ವಿಡಿಯೋ ಹೇಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ಬಂಗು ಬಗ್ಗೆ ಸಾಕಷ್ಟು ನಾನೀಗ ಹೋಮ್ ರೆಮಿಡೀಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಎಲ್ಲ ಸಹ ಮನೇಲಿರುವಂಥದ್ದೇ ನೋಡಿ. ಮತ್ತು ಸೈಡ್ ಎಫೆಕ್ಟ್ ಏನಿಲ್ಲ, ಆದರೆ ಒಬ್ಬರಿಗೆ ಅಲರ್ಜಿ ಪ್ರಾಬ್ಲಮ್ ಇದ್ದವರಿಗೆ ಕೆಲವೊಬ್ಬರಿಗೆ ಇದು ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ನಾನು ಹೇಳಿದ್ದು ಇದನ್ನು ನೀವು ಟೆಸ್ಟ್ ಮಾಡಿ ಮತ್ತೆ ಹಚ್ಕೊಳ್ಳಿ. ಕಡಲೆ ಹಿಟ್ಟು, ಹಾಲು, ರೋಸ್ ವಾಟರು ಅಥವಾ ಹಳದಿ ಹುಡಿ ಮತ್ತು ಜೇನುತುಪ್ಪ, ನಿಂಬೆಹಣ್ಣಿನ ರಸ ಎಲ್ಲ ಸಹ ತುಂಬ ಒಂದು ಒಳ್ಳೆಯದೇ ನಮಗೆ. ವಿಡಿಯೋ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ವಿಡಿಯೋ ನೋಡಿದ್ದಕ್ಕೆ thank you.